ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನಿಮ್ಮ ಗಂಡ ಹೆಂಡತಿ ದಾಂಪತ್ಯದಲ್ಲಿ ಕಲಹಗಳು ಬಂದರೆ ಈ ತಂತ್ರ ಮಾಡಿ. ಎರಡು ಪಲಾವ್ ಎಲೆಗಳನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಯಾರು ದೂರ ಆಗಿದ್ದಾರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೀಬೇಕಾಗ್ತದೆ. ಬರೆದು ಬಿಟ್ಟು ವೀಕ್ಷಕರೇ, ನೀವು ಮಲಗುವಂಥ ದಿಂಬಿನ ಕೆಳಗಡೆ, ಬೆನ್ನ ಕೆಳಗಡೆ ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಓಂ ಕಾಮದೇವಾಯ ಕುರು ಕುರು ಸ್ವಾಹ. ವೀಕ್ಷಕರೇ, ನೂರ ಎಂಟು ಸಲ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ಹರಿಯುವಂಥ ನೀರಿಗೆ ಹೋಗಿ ಬಿಟ್ಟು ಬರಬೇಕು. ವೀಕ್ಷಕರು, ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ರೋ, ಯಾರು ಬರೋದಿಲ್ವೋ, ಯಾರು ಮಾತಾಡ್ಸೋದಿಲ್ವೋ ಅವರಾಗಿ ಬಂದು ಮಾತಾಡಿಸ್ತಾರೆ. ನೀವು ಏನು ಹೇಳ್ತೀರೋ ಆ ರೀತಿಯಲ್ಲಿ ಕೇಳ್ತಾರೆ. ಇನ್ನು ಮುಂದೆ ವೀಕ್ಷಕರೇ, ಜೀವನದಲ್ಲೇ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನೂರ ಎಂಟು ಸಲ ಮಂತ್ರ ಹೇಳಿ ಹೇಳಿ ಹರಿಯುವಂಥ ನೀರಿಗೆ ಈ ಎಲೆಗಳನ್ನು ಬಿಟ್ಟು ಬನ್ನಿ, ಸಂಪೂರ್ಣವಾಗಿ ವಶ ಆಗ್ತಾರೆ.